ಮೂವತ್ತು ಕೋಟಿ ಕೊಟ್ರೆ ಮುಂಜಾನೆ ಕುಡ್ತೀರಿ ಕುಡ್ರಿ ಅಂದ್ರೆ ಒಂದು ಭರೋಸಾ ಆಯ್ತು.
ಪ್ಲೇಟ್ ಕೊಡ್ರಿ ಅದೇ ಹೇಳಿದೇವು ಸರ್. ಈಗ ನಾವು
ಒಂದ್ ನಾಲ್ಕುನೂರು ಕೋಟಿ ಕೊಡ್ತೇವೆ, ಆಮೇಲೆ ಮತ್ತೆ ಮುಂಜಾನೆ ಅಂತ ಒಂದು ಭರೋಸಾ ಆಯ್ತು.
ಯಾವ ಕಾಲಕ್ಕೂ ಇದು ಪರಿಹಾರ ಘೋಷಣೆ ಮಾಡಾಗ ನಾವು ಹೇಳಲ್ಲ.
ನಿರ್ಧಾರ ಒಂದೇ ಆಗ. ಮತ್ತೆ ನೀವು ಎದ್ರಿ ಸಾಹೇಬ್ ಹೇಳ್ಯಾರ ಮಾಡ್ಯಾರ ಅಂದ್ರೆ ಇನ್ನಾಮ್ ನೀವು ಕರೆದ್ರು ಒಂದ್ ನಾಯಿ
ಏನಿದು ನಿಂದು? ಏನಿದು?
ನಾಯಿ ಬರುವ ಒಂದು ನಾಯಿ.
ಏ ಒಂದು ಒಂದು ನಿಮಿಷ. ಓ ಮಲ್ಲಪ್ಪಣ್ಣ, ನಮ್ಮ ಅಪ್ಪನ ಮಾತೇ ನಾ ಕೇಳಿಲ್ಲ, ಮತ್ತವ್ರ ಮಾತು ಯಾವಾಗ ಕೇಳಿಲ್ಲ, ಯಾರ ಮಾತು ಕೇಳಲ್ಲ.
ನೀವು ಕರೆದ್ರೆ ಬರಲ್ರಿ. ಹಾ, ಅದೇ ಹೇಳ್ತೀನಿ. ಒಂದು ದೃಢ ದೃಢವಾಗಿ ಕೂತಿದೆ, ಒಂದ್ ನಿರ್ಧಾರಕ್ಕೆ ಬರತನ ಹೇಳೋದಿಲ್ಲ.
ಓ ಇಲ್ರಿ, ನಾ ನಿಮ್ಮ ಮುಂದೆ ಮಾತಾಡೀನಿ, ನಾ ಏನು ಕದ್ದು ಮುಚ್ಚಿ ಮಾತಾಡಿಲ್ಲ, ನಿಮ್ಮ ಮುಂದೆ ಮಾತಾಡೀನಿ, ಪ್ರಾಕ್ಟಿಕಲ್ಲೇ ಮಾತಾಡೀನಿ.
ಬೇಕಾದವ್ರು ಹೇಳಿ.
ಊರ್ ಸುದ್ದಿ ತೊಗೊಂಡು ನಿಮ್ಮ ಮೈ ಮೇಲೆ ಯಾಕೆ ಹಾಕೋತೀರಿ? ಡಿಕ್ಲೇರ್ ಮಾಡ್ರಿ, ಹೇಳ್ತೀವಿ, ಕೇಳಲ್ಲ ಅಂತ ಹೇಳಿ.
ಸರ್ ಹಂಗೇನೆ ನಲ್ವತ್ತು ಈಗ ನಲ್ವತ್ತೈದು ದಿವಸ ಸ್ಟ್ರೈಕ್ ಮಾಡ್ಯಾರ, ಹೇಳಂದ್ರೆ ಎದ್ದಿಲ್ಲ ನಾವು ಆ ಟೈಮಿಗೆ. ನಲ್ವತ್ತೈದು ದಿವಸ ಇದೇನು ಎರಡು ದಿವಸ ಮೂರು ದಿವಸ ಇದು ಬಿ ಹಂಗೆ ಮಾಡ್ತೀವಿ ನಾವು.
ಈಗ ಹಂಗೆ ಆಗಲ್ಲಕ್ಕ, ಈಗ ನಾವು ಹೇಳೋದಿಲ್ಲ, ಕ್ಷಣ ಆಗತ್ತನ ಹೇಳೋದಿಲ್ಲ.
ನಲ್ವತ್ತೈದು ದಿವಸ ಮಾಡಿ ಇದೇನು ಎರಡು ದಿವಸ ಮೂರು ದಿವಸ ಹಗಲ ರಾತ್ರಿ ಮಾಡ್ಯಾರ ಸರ್.
ಸರ್ ಹೇಳಲ್ರಿ ನಾವು. ನೀವು ಹೊಸ ಮಂದಿ ರೈತರಿದ್ರೆ ನಾವು ಎಟ್ಟ ಹೇಳಲ್ರಿ. ಇವ್ರು ಬಿಟ್ರಪ್ಪ ನಾ ಏನ್ ಮಾಡ್ಬೇಕು?
ಇನ್ನ ತರ್ಸಮ್, ಇನ್ನ ಎತ್ತಿನ ಗಾಡಿ ಇನ್ನ ಟ್ರ್ಯಾಕ್ಟರ್ ತರ್ಸಮ್.
ನೀವು ಎಲ್ಲಿವರೆಗೆ ಇರ್ತೀರಿ ಅಲ್ಲಿವರೆಗೆ ಇರ್ತೀವಿ, ನೀವು ಎದ್ದು ಹೋದ್ರಪ್ಪ ನಾ ಏನ್ ಮಾಡ್ಬೇಕು?
ಹೇಳೋದಿಲ್ಲ.
ಹಾಂ ಸರ್, ಸರ್ ಸರ್ ರೆಡಿ ರೀ.
ನೋಡ್ರಿ ಸರ್ ನೀವು. ಐತಿಹಾಸಿಕ ಮತ್ತು ಕ್ರಾಂತಿಕಾರಿಯಾದಂಥ ಒಂದು ಹೋರಾಟ ಇವತ್ತು ಬಹಳ ತೀವ್ರ ಸ್ವರೂಪದಾಗಿ ಸ್ವರೂಪಕ್ಕೆ ಬಂದು ನಿಂತಿದೆ. ನಮ್ಮ ಉದ್ದೇಶ ಇಷ್ಟೇ, ಏನು ಕಳೆದ ಸಲ ತೊಗರಿ ನೆಟೆ ಪರಿಹಾರಕ್ಕಾಗಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಸ್ಪಂದಿಸಿ ನಮ್ಮ ಹೋರಾಟಗಾರರೆಲ್ಲ ಮತ್ತು ಜನಪ್ರತಿನಿಧಿಗಳ ಪ್ರಯತ್ನದಿಂದ ಸುಮಾರು ಏಳ್ನೂರ ಮೂವತ್ತ್ಮೂರು ಕೋಟಿ ರೂಪಾಯಿಯನ್ನು ಬಿಡುಗಡೆ ಆಗಿತ್ತು. ಅದೇ ಮಾದರಿಯಲ್ಲಿ ಇವತ್ತಿನ ದಿವಸ ಹೋದ ಸಲಕ್ಕಿಂತ ಹೆಚ್ಚಿನ ಒಂದು ಹಾನಿ ನಮ್ಮ ತೊಗರಿ ಬೆಳೆಗಾರರಿಗಾಗಿದೆ. ಆದ್ದರಿಂದ ಸುಮಾರು ಎಂಟುನೂರು ಕೋಟಿ ರೂಪಾಯಿ ಪರಿಹಾರವನ್ನು ಈ ತೊಗರಿ ಬೆಳೆಗಾಗಿ ನೀಡಬೇಕೆನ್ನುವಂಥ ನಮ್ಮ ಹೋರಾಟ ಒಂದು ದೃಢವಾಗಿದ್ದು, ನಾವು ಇದೊಂದು ಯಾವುದೇ ಒಂದು ಹೋಲ್ಸೇಲಾಗಿ ಮಾತಾಡ್ತಾ ಇಲ್ಲ, ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಏನು ಯಾವ ರೀತಿಯಾಗಿ ಸುಮಾರು ಎರಡು ಲಕ್ಷವರೆಗೆ ಈ ಒಂದು ಬೆಳೆ ಹಾನಿಯಾಗಿದೆ ಅಂತ ಜಂಟಿ ನಿರ್ದೇಶಕರು ಏನು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಆಧಾರದ ಮೇಲೆ ನಮ್ಮ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರದಂತೆ ಒಟ್ಟು ಇವತ್ತಿನ ದಿವಸ ಎಂಟುನೂರು ಕೋಟಿ ರೂಪಾಯಿ ಪರಿಹಾರ ನೀಡಬೇಕೆನ್ನುವಂಥ ಮುಖ್ಯ ಬೇಡಿಕೆಯಾಗಿದೆ. ಆ ಬೇಡಿಕೆಗೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಇವತ್ತಿನ ದಿವಸ ನಮ್ಮೆಲ್ಲ ಇದಕ್ಕೆ ಸಂಘ ಸಂಸ್ಥೆಗಳು, ವಿಶೇಷವಾಗಿ ನಮ್ಮ ರೈತರು ಎತ್ತಿನ ಬಂಡೆಗಳು ತೊಗೊಂಡು ಬಂದು, ಟ್ರ್ಯಾಕ್ಟರ್ಗಳು ತೊಗೊಂಡು ಬಂದು ಇಲ್ಲೇ ತಾವು ತಂದು ಉತ್ತಿ ಬಿಚ್ಚಿ ರೊಟ್ಟಿ ಊಟ ಮಾಡಿ ಇವತ್ತು ಆ ಪರಿಹಾರ ಸಿಗುವವರೆಗೂ ಕೂಡ ನಾವು ಎದ್ದು ಹೋಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಅವರಿಗೆ ಅನಂತ ಅನಂತ ಅಭಿನಂದನೆಗಳು ಸಲ್ಲಿಸುವ ಮುಖಾಂತರ ಈ ಹೋರಾಟ ಮುಂದುವರಿತದೆ. ಎಲ್ಲಿವರೆಗೆ ನಮಗೆ ಪರಿಹಾರ ಸಿಗೋದಿಲ್ಲ ಅಲ್ಲಿವರೆಗೆ ಕೂಡ ನಾವು ಹೋರಾಟವನ್ನು ಅಹೋರಾತ್ರಿ ಮುಂದುವರಿಸ್ತಾ ಇದ್ದೀವಿ.
ಈಗ ಜಿಲ್ಲಾಧಿಕಾರಿ ಆಗಲಿ ಅಥವಾ ಸಚಿವರಾಗಲಿ ನಿಮ್ಮ ಜೊತೆ ಮಾತನಾಡಲು ಏನಾದರೂ ಬಯಸಿದಾರಾ?
ನಮಗೆ ಅತ್ಯಂತ ಖೇದ ಮತ್ತು ನೋವಿನ ಸಂಗತಿ ಏನಂದ್ರೆ, ಈ ಸುಮಾರು ಹದಿನೈದು ದಿನಗಳಿಂದ ಕಲಬುರಗಿ ಜಿಲ್ಲೆಯಲ್ಲಿರುವಂಥ ನಮ್ಮ ಎಲ್ಲ ರೈತರು, ರೈತ ಮುಖಂಡರು, ವಿವಿಧ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಮಠಾಧೀಶರು ಮತ್ತು ಇನ್ನಿತರು ಸಾರ್ವಜನಿಕರು ಇವತ್ತು ಈ ತೊಗರಿ ಬೆಲೆಗೆ ತೊಗರಿ ಬೆಂಬಲ ಬೆಲೆ ಆಗಲಿ ಪರಿಹಾರಕ್ಕಾಗಲಿ ನಮ್ಮ ಸಂಪೂರ್ಣ ಬೆಂಬಲ ಇದೆ, ಈಗ ಹೋರಾಟ ನೀವು ಮಾಡಲೇಬೇಕೆನ್ನುವಂಥ ಒತ್ತಾಯ ಇವತ್ತು ಕೇಳಿ ಬಂದರೂ ಕೂಡ ವಿಶೇಷವಾಗಿ ಇವತ್ತೆಲ್ಲ ಸುಮಾರು ಎರಡುನೂರ ಐವತ್ತು ಎತ್ತು ಬಂಡಿಗಳು, ಸುಮಾರು ಎರಡುನೂರ ಐವತ್ತು ಟ್ರ್ಯಾಕ್ಟರ್ಗಳ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಬಂದರೂ ಕೂಡ ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು ಆರು ಗಂಟೆವರೆಗೆ ನಮ್ಗೆ ಮಾತನಾಡ್ಸಕ್ಕೆ ಬರದೆ ಬರದೇ ಇರುವುದು ಇವತ್ತಿನ ದಿವಸ ಇಡೀ ರೈತ ಒಂದು ಸಮುದಾಯಕ್ಕೆ ಮಾಡಿದಂಥ ಒಂದು ಅಪಮಾನವಾಗಿದೆ. ಆದ್ದರಿಂದ ಅವ್ರ ಬಳಿ ಯಾವುದೇ ಆದಂಥ ಈ ಪರಿಹಾರಕ್ಕೆ ಸಂಬಂಧಪಟ್ಟಂಥ ರೈತರ ಬಗ್ಗೆ ಸಂಬಂಧಪಟ್ಟಂಥ ಯಾವುದೇ ಕಾಳಜಿ ಇಲ್ಲ. ಆದ್ದರಿಂದ ಅವ್ರಿಗೆ ಸ್ಪಷ್ಟವಾಗಿ ಹೇಳಿದ್ದೀವಿ, ಎಲ್ಲಿವರೆಗೆ ನಮ್ಮ ಬೇಡಿಕೆಗಳು ಈಡೇರ್ತಾವ ಅಲ್ಲಿವರೆಗೆ ನಾವು ಹೇಳೋದಿಲ್ಲ ಅಂತ ಹೇಳಿದ್ದೀವಿ. ಈಗ ತಾನೇ ತಮ್ಮ ಎದುರುಗಡೆ ಸನ್ಮಾನ್ಯ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಮಾತನಾಡಿದರು. ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೀವಿ, ಸರ್ ನೀವೇನು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನೀವು ಹೋರಾಟ ಮಾಡುವ ಮುಖಾಂತರ ಈ ರೈತರ ನೆರವಿಗೆ ಧಾವಿಸಿ ಏಳ್ನೂರ ಮೂವತ್ತ್ಮೂರು ಕೋಟಿ ರೂಪಾಯಿಯನ್ನು ಪರಿಹಾರವನ್ನು ನೀವು ಮಾಡಿಸಿದ್ದೀರಿ. ಇವತ್ತಿನ ದಿವಸ ನಿಮಗೆ ರೈತರ ಪರವಾಗಿ ಅಭಿನಂದನೆಗಳು. ಆದರೆ ಅದೇ ಮಾದರಿಯಲ್ಲಿ ಇವತ್ತಿನ ದಿವಸ ಈ ವರ್ಷ ರೈತರು ಹಾನಿಗೊಳಗಾಗಿದ್ದಾರೆ. ಆ ರೈತರಿಗೆ ಅದೇ ಮಾದರಿಯಲ್ಲಿ ಇವತ್ತಿನ ದಿವಸ ನೀವು ಪರಿಹಾರವನ್ನು ಕೊಡಬೇಕೆನ್ನುವಂಥ ಒಂದು ಒತ್ತಾಯವನ್ನು ಅವ್ರಿಗೆ ಮಾಡಿದ್ದೀವಿ. ಅವರು ವರದಿ ಸಲ್ಲಿಸಿ ನಾವು ಕೂಡಲೇ ಈ ಬಗ್ಗೆ ನಾನು ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದಾರ. ನಮ್ಮ ಸಂದೇಶ ಸ್ಪಷ್ಟ ಇದೆ, ಎಲ್ಲಿವರೆಗೆ ಪರಿಹಾರ ಸಿಗಲ್ಲ ಅಲ್ಲಿವರೆಗೆ ನಾವು ಧರಣಿಯನ್ನು ಮುಂದುವರಿಸ್ತಾ ಇದ್ದೀವಿ.
ಕಲಬುರಗಿ ಜಿಲ್ಲೆಯಲ್ಲಿ ರೈತ ಹೋರಾಟ ಸಮಿತಿಯ ಅವ್ವಣ್ಣ ಮೇಕಾರಿಯವರ ನೇತೃತ್ವದಲ್ಲಿ ಅನೇಕ ರೈತಪರ ಚಿಂತಕರು ಮತ್ತು ಅನೇಕ ಸಂಘ ಸಂಸ್ಥೆಗಳು ರೈತರ ಜೊತೆ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ವಿ. ಬಹುಶಃ ಬೆಳಿಗ್ಗೆ ಒಂದು ಗಂಟೆ ಎರಡು ಗಂಟೆಗೆ ನಾವು ವೀರಶೈವ ಕಲ್ಯಾಣ ಮಂಟಪದಿಂದ ಪಾದಯಾತ್ರೆ ಮುಖಾಂತರ ಬಂಡಿ, ಎತ್ತುಗಳು, ರೈತರು ಮತ್ತು ಟ್ರ್ಯಾಕ್ಟರ್ ಜೊತೆಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದ್ವಿ. ನಮ್ಮ ರೈತರಿಗೆ ಇವತ್ತು ಏನು ಅವಮಾನ ಆಗ್ತಾ ಇದೆ ಅಂತ ಕೇಳಿದರೆ, ಬಂದಂಥ ಸಂದರ್ಭದಲ್ಲಿ ನಮ್ಮ ಯಾವ ರೈತರಿಗೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣಕ್ಕೆ ಹೋಗಕ್ಕೆ ಬಿಡಲಿಲ್ಲ.
ಮಿನಿಸ್ಟರ್ ಮಾತಾಡಿದ್ರೆ
ಇದು ಪ್ರಜಾಪ್ರಭುತ್ವದಲ್ಲಿ ಒಬ್ಬ ರೈತನಿಗೆ ಮತ್ತು ಎಲ್ಲ ಪ್ರಜರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಮೊದಲನೇದು. ಇನ್ನು ಎರಡನೇದು, ನಾವು ನಮ್ಮೆಲ್ಲ ರೈತರು ಕೂಡ ಸಹನೆ ತೆಗೆದುಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮವರಿದ್ದಾರೆ, ಶರಣ್ ಪ್ರಕಾಶ್ ಪಾಟೀಲರು ನಮ್ಮವರಿದ್ದಾರೆ, ದರ್ಶನಾಪುರ ಅಣ್ಣವರು ನಮ್ಮವರಿದ್ದಾರೆ, ಮಾನ್ಯ ಮುಖ್ಯಮಂತ್ರಿ ಅವರು ಕೂಡ ನಮ್ಮವರಿದ್ದಾರೆ. ಅದಕ್ಕೋಸ್ಕರ ಭಾಳ ಶಾಂತಿಯುತವಾಗಿ ರೈತರು ನಾವೆಲ್ಲ ಹೋರಾಟ ಮಾಡಮಂತೇಳಿ ನಿರ್ಣಯ ತೆಗೆದುಕೊಂಡು ಅವರು ಏನು ಗೇಟ್ನಲ್ಲಿ ನಮ್ಗೆ ಕೂಡಿಸಿದ್ರು ಅದೇ ಗೇಟ್ನಲ್ಲಿ ಕುಂತು ಇವತ್ತು ನಾವು ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಒಂಬತ್ತು ಎಂಟು ಗಂಟೆ ಆದ್ರೂ ಕೂಡ ಇವತ್ತು ಯಾರೂ ಕೂಡ ಇಲ್ಲಿಂದ ಕದಲಿಲ್ಲ. ಬಹುಶಃ ಇದು ಯಾಕೆ ಕುಂತಿದ್ದೀವಿ ಅಂತ ಕೇಳಿದರೆ, ನಮ್ಮ ರೈತರ ಒಂದು ಮುಖ್ಯವಾಗಿರ್ತಕ್ಕಂಥ ಬೇಡಿಕೆ ಏನು, ಈ ಭಾಗದಲ್ಲಿ ರೈತರು ಮೂಲ ಬೆಲೆ ಮೂರ ಮೂಲ ಬೆಳೆ ತೊಗರಿ ಬೆಳೆ. ಈ ತೊಗರಿ ಬೆಳೆಗೆ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ಬೆಂಬಲ ಬೆಲೆ ಕೊಡಬೇಕಾಗಿತ್ತು.
ಯಾಕೆ ಹೋತಿರೋ ಮಂದಿ, ಯಾಕೆ ಹೋತಿರೋ?
ಮಾನ್ಯ ಸರ್ಕಾರದ ಸಚಿವರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ತಾವು ಎಂಟು ಸಾವಿರ ಈಗಾಗಲೇ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದೀರಿ, ಆದರೆ ಎಲ್ಲಿನೂ ಕೂಡ ಅದು ಜಾರಿಯಲ್ಲಿಲ್ಲ. ಆ ಒಂದು ಖರೀದಿ ಕೇಂದ್ರಗಳು ಪ್ರಾರಂಭ ಆಗಿಲ್ಲ ಒಂದನೇದು. ಎರಡನೇದು, ತಾವು ಘೋಷಣೆ ಮಾಡಿರ್ತಕ್ಕಂಥ ಬೆಂಬಲ ಬೆಲೆ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು, ವೈಜ್ಞಾನಿಕವಾಗಿ ಇಲ್ಲ. ಇಲ್ಲಿ ಏನು ತೋರಿಸ್ತು ಕೊಡ್ತದೆ ಅಂತ ಕೇಳಿದರೆ, ಒಬ್ಬ ರೈತ ಒಂದು ಕ್ವಿಂಟಲ್ ಬೆಳೆ ಇವತ್ತು ಅವನಿಗೆ ಖರ್ಚು ಬರ್ತಕ್ಕಂಥದ್ದು ಆರೂವರೆ ಸಾವಿರದಿಂದ ಏಳು ಸಾವಿರ ರೂಪಾಯಿ, ಉಳಿತಾಯ ಆಗ್ತಕ್ಕಂಥದ್ದು ಕೇವಲ ಒಂದು ಸಾವಿರ, ಅದು ಬೆಂಬಲ ಬೆಲೆಯಿಂದ. ಒಂದು ಸಾವಿರದಿಂದ ಒಬ್ಬ ರೈತ ತನ್ನ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ಮತ್ತು ಅವನ ಕುಟುಂಬದಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ದೂರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇವತ್ತ ಅವನು ಎಲ್ಲಿಗೆ ಹೋಗ್ತಾ ಇದ್ದಾನೆ ಅಂತಂದರೆ ಆತ್ಮಹತ್ಯೆಗೆ ಹೋಗ್ತಾ ಇದ್ದಾನೆ, ಇವತ್ತ ಗೂಳೆ ಹೋಗ್ತಕ್ಕಂಥದ್ದು ಆಗ್ತಾ ಇದೆ, ಇವತ್ತ ಮನೆಯ ಹೊಲಗಳನ್ನು ಮಾರ್ತಕ್ಕಂಥದ್ದು ಮಾಡ್ತಾ ಇದ್ದಾನೆ, ಅವನು ಬಂಡೆ ಎತ್ತುಗಳು ಮಾರ್ತಕ್ಕಂಥದ್ದಕ್ಕೆ ಮುಂದೆ ಬರ್ತಾ ಇದ್ದಾನೆ. ಇವೆಲ್ಲವನ್ನು ಸರ್ಕಾರ ಗಮನಿಸಬೇಕು. ಇವತ್ತು ಸರ್ಕಾರ ಗಮನಿಸೇ ಇರ್ತಕ್ಕಂಥ ಸಂದರ್ಭದಲ್ಲಿ ಹೋರಾಟ ಇವತ್ತು ಪ್ರಾರಂಭ ಆಗ್ತಾ ಇದೆ ಇವತ್ತು. ಅದಕ್ಕೆ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡೋದಿಷ್ಟೇ, ಏನು ಬೆಂಬಲ ಬೆಲೆ ಇದೆಯಲ್ಲ ಅದು ಪರಿಷ್ಕರಣಾ ಬೆಂಬಲ ಬೆಲೆ ಆಗಬೇಕು. ಕನಿಷ್ಠ ಪಕ್ಷ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ಬೆಂಬಲ ಬೆಲೆ ಆಗಬೇಕು. ಯಾಕಂದರೆ ಒಬ್ಬ ರೈತ ಹನ್ನೆರಡು ಸಾವಿರದ ಎಂಟುನೂರುವರೆಗೆ ಅದೇ ಬೆಳೆಯನ್ನು ಇದೇ ಮಾರುಕಟ್ಟೆಯಲ್ಲಿ ಮಾರಿದ್ದು ಇವತ್ತು ದಾಖಲೆ ಇದೆ. ಇವತ್ತು ಇವತ್ತು ಹನ್ನೆರಡು ಸಾವಿರದ ಎಂಟುನೂರು ಅಕ್ಕೆ ಮಾರಿರ್ತಕ್ಕಂಥ ಒಬ್ಬ ರೈತ ಅದೇ ತೊಗರಿ ಬೆಳೆಯನ್ನು ಇವತ್ತು ಆರು ಸಾವಿರದ ಐದುನೂರಕ್ಕೆ ಕೊಡಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ ಅನ್ನೋದು ಇವತ್ತು ಸರ್ಕಾರ ತಿಳ್ಕೋಬೇಕು, ಮಾನ್ಯ ಸಚಿವರು ತಿಳ್ಕೋಬೇಕು. ತಾವು ರೈತರ ಪರವಾಗಿರ್ತಕ್ಕಂಥವ್ರು. ಯಾಕಂತ ಕೇಳಿದರೆ ಎರಡು ವರ್ಷದಿಂದ ತಾವು ಕೂಡ ರೈತರ ಪರವಾಗಿ ಹೋರಾಟ ಮಾಡಿ ಎಲ್ಲಿ ರೈತರಿಗೆ ಅನ್ಯಾಯ ಆಗ್ತಿತ್ತು ಅಂತ ಒಂದು ಎಲ್ಲ ರೈತರಿಗೆ ಕೂಡ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ತಕ್ಕಂಥ ಅನೇಕ ಉದಾಹರಣೆಗಳು ಪತ್ರಿಕೆಗಳು ತಮ್ಮಿಂದ ಆಗಿವೆ ಇವತ್ತು.
ಅದು ತಾವು ವಿರೋಧ ಪಕ್ಷದಲ್ಲಿದ್ದೀರಿ ಆ ಸಂದರ್ಭದಲ್ಲಿ. ಮಾನ್ಯ ಆಗಿನ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಈ ಭಾಗಕ್ಕೆ ಅಷ್ಟೆಲ್ಲ ಹಣವನ್ನು ಬಿಡುಗಡೆ ಮಾಡಿ ರೈತರಿಗೆ ಕಣ್ಣು ಒರೆಸ್ತಕ್ಕಂಥ ಕೆಲಸ ಮಾಡಿದರು. ತಾವು ಇವತ್ತು ಅಧಿಕಾರದಲ್ಲಿದ್ದೀರಿ. ಅಧಿಕಾರದಲ್ಲಿರ್ತಕ್ಕಂಥವ್ರು ಮತ್ತು ರೈತರ ಬಗ್ಗೆ ಕಷ್ಟದ ಬಗ್ಗೆ ಗೊತ್ತಿರ್ತಕ್ಕಂಥ ಸಚಿವರು ಆಗಿರೋದ್ರಿಂದ ತಾವು ತಕ್ಷಣವೇ ರೈತರ ಪರವಾಗಿ ಇದು ಘೋಷಣೆ ಮಾಡ್ತಕ್ಕ ಪರಿಹಾರ ಘೋಷಣೆ ಮಾಡ್ತಕ್ಕಂಥದ್ದು ತಕ್ಷಣನೇ ಆಗಬೇಕು ಅಂತೇಳಿ ಎರಡನೇದು ಇವತ್ತು ತಮ್ಮ ಮುಖಾಂತರ ವಿನಂತಿ ಮಾಡ್ಕೊತು. ಮೂರನೇದು ಏನಂತ ಕೇಳಿದ್ರೆ ಬೇಡಿಕೆ, ಈಗ ರೈತ ಬೀಜ ಇವೆ ಇವತ್ತು ಇವು ಕೊಟ್ಟಿರ್ತಕ್ಕಂಥ ಕಂಪ್ನಿಗಳು ಕಂಪ್ನಿಯಿಂದ ಬೀಜ ನೆಟ್ಟೆ ಹೋಗ್ತಕ್ಕಂಥ ಕೆಲಸ ಆಗಿದೆ, ಎಲ್ಲ ಹಾಳಾಗಿ ಹೋಗಿವೆ. ಸುಮಾರು ಆರು ಲಕ್ಷ ಚಿಲ್ಲರೆ ಎಕರೆ ಹೆಕ್ಟೇರ್ ಪ್ರದೇಶ ಬೆಳೆ ಇವತ್ತು ನೆಟ್ಟಿ ನೆಟ್ಟಿಗೆ ಆದರೆ ಅಲ್ಲಿ ಸುಮಾರು ನಾಲ್ಕು ಲಕ್ಷ ಹಾಳಾಗಿರ್ತಕ್ಕಂಥದ್ದು ಈ ಯಾವ ಕೃಷಿ ಇಲಾಖೆಯಿಂದ ಇವತ್ತು ಮಾಹಿತಿ ತಮಗೂ ಬಂದಿದೆ, ಇವತ್ತು ನಮಗೂ ಬಂದಿದೆ. ಇವತ್ತು ರೈತರು ಎಲ್ಲಿಗೆ ಹೋಗ್ಬೇಕು? ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು? ಇವತ್ತು ಸಾಲಕ್ಕೆ ಹೋಗ್ಬೇಕಾಗ್ತದೆ. ಒಬ್ಬ ಫೈನಾನ್ಸರ್ ಬಲ್ಲಿ, ಒಬ್ಬ ವ್ಯಾಪಾರಸ್ಥರ ಬಲ್ಲಿ ಅಥವಾ ಯಾವ ಶ್ರೀಮಂತರ ಮನೆಗೆ ಹೋಗ್ತಕ್ಕಂಥ ವ್ಯವಸ್ಥೆ ತಮ್ಮ ಸರ್ಕಾರದಿಂದ ಆಗ್ತಾ ಇದೆ. ಇವತ್ತ ಕೊಟ್ಟರೆ ಕೊಡ್ತಕ್ಕಂಥ ಒಬ್ಬ ಶ್ರೀಮಂತ ಇವತ್ತು ಪುಕ್ಕಟ್ಟೆ ರೈತರಿಗೆ ಯಾರಿಗೆ ಕೊಡೋದಿಲ್ಲ. ಅವನೇನಾದ್ರೂ ಕೊಟ್ಟಿದ್ರೆ ಎರಡು ಪರ್ಸೆಂಟು, ಮೂರು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಐದು ಪರ್ಸೆಂಟು ಬಡ್ಡಿ ಹಾಕಿ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ರೈತ ಯಾರ ಮನೆಗೆ ಹೋಗ್ಬೇಕಾಗ್ತದೆ ಇವತ್ತು? ಸರ್ಕಾರ ಬಿಟ್ಟರೆ ಅವ್ರಿಗೆ ಗತಿ ಇಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ಮುಂದೆ ಬರಬೇಕು. ಮತ್ತು ಸರ್ಕಾರ ಮುಂದೆ ಬರತಕ್ಕಂಥ ಸಂದರ್ಭದಲ್ಲಿ ತಾವು ಡಿ ಸಿ ಜಿ ಮುಖಾಂತರ ನಾವು ಎರಡು ವರ್ಷದ ಹಿಂದೆ ನಾವು ಡಿ ಸಿ ಜಿ ಬ್ಯಾಂಕಿನ ಮುಖಾಂತರ ಅನೇಕ ರೈತರಿಗೆ ಸೊಸೈಟಿ ಮುಖಾಂತರ ಸಾಲ ಕೊಟ್ಟಿದ್ವಿ. ಸುಮಾರು ಸಾವಿರ ಕೋಟಿ ರೂಪಾಯಿ ಗಟ್ಟಲೆ ಕೊಟ್ಟಿದ್ವಿ. ಕಳೆದ ಎರಡು ವರ್ಷದಿಂದ ಒಂದು ಪೈಸೆನೂ ಕೂಡ ಅವ್ರಿಗೆ ಕೊಡೋಕ್ಕಾಗ್ತಿಲ್ಲ. ಕನಿಷ್ಠ ಪಕ್ಷ ತಮ್ಮ ಸರ್ಕಾರ ಬಂದ ಮ್ಯಾಕ ನಮ್ಮ ಡಿ ಸಿ ಸಿ ಬ್ಯಾಂಕಿನಿಗೆ ಸಾಲ ಆದ್ರೂ ಕೊಟ್ಟು ರೈತರಿಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಆದ್ರೂ ಮಾಡ್ಬೇಕಾಗಿತ್ತು, ಅದನ್ನು ಕೂಡ ಮಾಡಿದ್ವಿ. ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಡಿ ಸಿ ಸಿ ಬ್ಯಾಂಕಿನ ಮುಖಾಂತರ ಏನು ರೈತರಿಗೆ ಸಾಲ ಕೊಟ್ಟಿವಿ ಅದು ಸಾಲ ಮನ್ನಾನೂ ಕೂಡ ಆಗಬೇಕು. ಅದ್ರ ಜೊತೆಗೆ ಇನ್ಶೂರೆನ್ಸ್ ಅಲ್ಲಿ ಅನ್ಯಾಯ ಆಗ್ತಾ ಇದೆ, ಏರ್ಪೇರ್ ಆಗ್ತಾ ಇದೆ. ಇನ್ಶೂರೆನ್ಸ್ ಮಾಡ್ತಕ್ಕಂಥ ಅನೇಕ ಕಂಪನಿಗಳು ಇವತ್ತು ಮುಂದೆ ಬಂದು ಬೇಕಾಬಿಟ್ಟಿ ಯಾರಿಗೊಬ್ಬರಿಗೆ ಇನ್ಶೂರೆನ್ಸ್ ಮಾಡಿದ್ರು, ಯಾರಿಗೆ ಇನ್ಶೂರೆನ್ಸ್ ಮಾಡಲಿಲ್ಲ, ಯಾವೊಬ್ಬ ರೈತರು ಹೋಗಿ ಕಮಿಷನ್ ಕೊಟ್ರೆ ಅವನಿಗೆ ಇನ್ಶೂರೆನ್ಸ್ ಆಗಿ ಎಂಟ್ರಿ ಮಾಡಿದ್ರು, ಇನ್ನೊಬ್ಬ ರೈತ ಏನು ಕೊಡ್ಲಾರ್ದವನಿಗೆ ಆ ಇನ್ಶೂರೆನ್ಸ್ ಅವನಿಗೆ ಕೊಡ್ತಾ ಇಲ್ಲ. ಇದು ತಾರತಮ್ಯ ವ್ಯವಸ್ಥೆ ಇವತ್ತು ಆಗ್ತಾ ಇದೆ. ಇವತ್ತು ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ರೈತರ ಪರವಾಗಿ, ಇನ್ಶೂರೆನ್ಸ್ ದುಡ್ಡು ಭಾಳ ಅಲ್ಲ, ಒಂದು ಎಕರೆಗೆ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಇವತ್ತು ಆಗ್ತಾ ಇದೆ.
ಅಂದರೆ ಈ
ಇದು ಏನು ದೊಡ್ಡ ರೊಕ್ಕ ಅಲ್ಲ ಇದು. ಈ ಬೆಳೆ ಇದೇನು ತೊಗರಿ ಬೆಳೆ ಇಲ್ಲಿ ಬೆಳೀತಕ್ಕಂಥ ರೈತರಿಗೆ ಸರ್ಕಾರ ತಮ್ಮ ವತಿಯಿಂದನೇ ಇನ್ಶೂರೆನ್ಸ್ ಕಂಪಲ್ಸರಿ ಇನ್ಶೂರೆನ್ಸ್ ಮಾಡಿದರೆ ಇವತ್ತು ರೈತರು ಈ ಕಷ್ಟಕ್ಕೆ ಬರ್ತಿರ್ಲಿಲ್ಲ. ಇದು ಯಾಕೆ ಮಾಡಬಾರ್ದು ಸರ್ಕಾರ?
ಅಂದರೆ ಈ ಅಂದರೆ ವ್ಯವ ಈ ಸರ್ ಸರ್ಕಾರದ ವ್ಯವಸ್ಥೆ.
ಇವತ್ತು ತಾವು ಯಾವ್ಯಾವ ಗ್ಯಾರಂಟಿಗೆ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಕರೆಂಟ್ ಮನ್ನಾ, ಬಸ್ ಇದು ಹೋಗ್ತಕ್ಕಂಥವ್ರಿಗೆ ಹೆಣ್ಮಕ್ಳಿಗೆ ಎಲ್ಲ ಮನ್ನಾ ಮಾಡ್ತಿದ್ರಿ. ಇವೆಲ್ಲ ಸೌಲಭ್ಯದ ಜೊತೆಗೆ ಆ ರೈತರಿಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ರಿ? ರೈತರಿಗೆ ಕೂಡ ಅವ್ರಿಗೆ ಇನ್ಶೂರೆನ್ಸ್ ಕಟ್ತಕ್ಕಂಥ ರೊಕ್ಕ ತಾವೇ ಸರ್ಕಾರ ಕಟ್ಬೇಕಲ್ಲ.
ಅಂದರೆ
ಇದು ಕಟ್ಟಿದ್ರೆ ನ್ಯಾಯ ಸಿಕ್ತಿತ್ತು.
ಸರ್
ಇದನ್ನು ಕೂಡ ಇವತ್ತು ಅನ್ಯಾಯ ಆಗಿದೆ ರೈತರಿಗೆ. ಅದಕ್ಕೋಸ್ಕರ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ಸೂರೆನ್ಸ್ ಕೂಡ ಸರ್ಕಾರ ಸ್ವಂತ ತಮ್ಮ ಹಣದಲ್ಲೇ ರೈತರಿಗೆ ಇನ್ಸೂರೆನ್ಸ್ ಕಟ್ತಕ್ಕಂಥದ್ದು ಆಗಬೇಕು. ಇದರಿಂದ ರೈತರಿಗೆ ನ್ಯಾಯ ಸಿಗ್ತದೆ.
ಸರ್ಕಾರದ ಈ ವ್ಯವಸ್ಥೆಗಳು ಸರ್ಕಾರ ಅಂದರೆ ರೈತರನ್ನು ಕುಗ್ಗುವಂತೆ ಮಾಡ್ತಿದೆ ಮತ್ತು ಸಾಯುವಂತೆ ಮಾಡ್ತಿದೆ ಅಂತೇಳಿ ನಿಮ್ಮ ಒಂದು ಆರೋಪ.
ಹೌದು, ಇಲ್ಲಿ ಮೇ ಈಗ ನಾವ್ಯಾರು ಇಲ್ಲಿ ಹೋರಾಟ ಮಾಡ್ಬೇಕಂತಂದಿಲ್ಲ. ಇಡೀ ರೈತರೇ ಸ್ವಯಂ ಪ್ರೇರಿತವಾಗಿ ಸುಮಾರು ಟ್ಯಾಕ್ಟ್ರಿ ಮುಖಾಂತರ, ಬಂಡಿ ಎತ್ತು ಮುಖಾಂತರ ಅವರು ಬುತ್ತಿ ಹೊತ್ಕೊಂಡು ಇವತ್ತು ಬಂದು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಕುಂತು ಇವತ್ತು ಹೋರಾಟ ನಡೆಸಿದ್ದಾರೆ. ಇವತ್ತು ಎಲ್ಲ ನಾವು ಬೆಂಬಲಾಗಿ ನಿಂತಿದ್ದೀವಿ. ಅನ್ಯಾಯ ಎಲ್ಲಿ ನಡೆದಿದೆ ಅಲ್ಲಿ ಬೆಂಬಲ ಮಾಡ್ಬೇಕಂಥದ್ದು ಒಂದು ನಮ್ಮ ಧೋರಣೆ ಇದೆ. ಇವತ್ತು ಪಕ್ಷಾತೀತವಾಗಿ ಇವತ್ತು ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಯಾರನ್ನೂ ಪಕ್ಷದ ಬಗ್ಗೆ ಮಾತಾಡಿಲ್ಲ, ಪಕ್ಷಾತೀತವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ಅಂದರೆ ಯಾವ್ದು
ರೈತರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು.
ಯಾವುದೇ ಸರ್ಕಾರ ಇರಲಿ ರೈತರ ಪರವಾಗಿ ವ್ಯವಸ್ಥೆ ಮಾಡಬೇಕು ಅನ್ನೋದು ಇದು ಒಂದು.
ಹೌದು, ಯಾವುದೇ ಸಂದರ್ಭದಲ್ಲಿಯೂ ಕೂಡ ರೈತರಿಗೆ ತಾವು ಪರಿಹಾರ ಕೊಡಬೇಕು ಅಂತ ಹೇಳಿ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಅದು ಅಧಿಕೃತವಾಗಿ ಇವತ್ತು ಎಂಟು ಗಂಟೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಹೋರಾಟ ಜಿಲ್ಲಾಧಿಕಾರಿ ಕಚೇರಿಗೆ ಎರಡು ಎರಡೂವರೆ ಗಂಟೆಗೆ ಬಂದಿದ್ದೀವಿ. ಇವತ್ತು ಎಂಟು ಗಂಟೆ ಆದರೂ ಇನ್ನೂ ಸರ್ಕಾರ ಕಿವಿಗೆ ಬಿದ್ದಿಲ್ಲ ಅಂತಾರೆ. ಇದಕ್ಕಿಂತ ಅನ್ಯಾಯ ಏನು ಬೇಕು? ಸರ್ಕಾರದ ಅಧಿಕಾರಿಗಳು ಯಾರು ಬಂದು ಮಾತಾಡಿದ್ರು? ಏನು ಮಾತಾಡಿದ್ರು? ಅಧಿಕೃತವಾಗಿ ಯಾವುದೂ ಆಗಿಲ್ಲ. ಅದಕ್ಕೆ ದಯಮಾಡಿ ಇವತ್ತು ಒಂದು ಅಲ್ಲಿ ಪ್ರೆಸ್ ಮೀಟ್ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡಿಕೊಳ್ತೀನಿ, ಜಿಲ್ಲಾ ಸಚಿವರಲ್ಲಿ ವಿನಂತಿ ಮಾಡಿಕೊಳ್ತೀನಿ, ಮಾನ್ಯ ಸ ಶರಣಪ್ರಕಾಶ್ ಪಾಟೀಲ್ರವ್ರ ಜೊತೆಗೆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ತಾವು ಪ್ರೆಸ್ ಮೀಟ್ ಮಾಡ್ರಿ ಅಲ್ಲೇ, ಎಲ್ಲಿ ಬೆಂಗಳೂರದಲ್ಲಿ ಮಾಧ್ಯಮದವ್ರಿಗೆ ಹೇಳ್ರಿ, ಮುಂದಿನ ದಿನ ಈಗೇನು ಬರ್ತಕ್ಕಂಥ ಎಂಟು ದಿನ ಹದಿನೈದು ದಿನ ಈ ಬಜೆಟ್ನಲ್ಲಿ ನಾವು ಘೋಷಣೆ ಮಾಡ್ತೀವಿ ಖಂಡಿತವಾಗಿ ಅಂತ ಅಧಿಕೃತವಾಗಿ ಒಬ್ಬ ಸಚಿವರಾದರೂ ನಮ್ಮ ಪರವಾಗಿ ರೈತರ ಪರವಾಗಿ ನಿಲ್ಬೇಕಲ್ಲ. ಯಾರು ಹೇಳಿದ್ದಾರೆ? ಇವತ್ತು ಯಾರು ಹೇಳಿಲ್ಲ. ಅದಕ್ಕೋಸ್ಕರ ನಮ್ಮ ಹೋರಾಟ ನಿರಂತರವಾಗಿ ಹಗಲು ರಾತ್ರಿ ನಡೀತಾ ಇದೆ. ಇವತ್ತು ನಮ್ಮ ಬುತ್ತಿಯೇ ನಮ್ಮ ರೈತರು ತಂದು ಊಟ ಮಾಡಿದ್ದಾರೆ. ನಾಳೆಯಿಂದ ಉಪವಾಸ ಸತ್ಯಾಗ್ರಹ ಆಗ್ತದೆ ಖಂಡಿತವಾಗಿ. ನ್ಯಾಯ ಸಿಗೋರಿಗೆ ನಾವು ಯಾರು ಎದ್ದು ಹೋಗೋದಿಲ್ಲ ಅಂತೇಳಿ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀವಿ. ಧನ್ಯವಾದಗಳು.